Hello friends, welcome back to my channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗುತ್ತೆ ನಾಳಿನ ಸಂಚಿಕೆಯಲ್ಲಿ ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭೂಮಿಯವರು ಬಟ್ಟೆ ಮಾಡಿಸ್ತಾ ಇರ್ತಾರೆ, ರೂಮ್ನಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋತಿರ್ತಾರೆ. ಆಗ ಅಲ್ಲಿದ್ದ ತನ್ನ ತಂದೆ ಫೋಟೋನ ಫೋನಲ್ಲಿ ನೋಡಿಕೊಂಡು, ಅಪ್ಪ ನಿನ್ನ ಮಗಳಿಗೆ ಎಂಥ ಪರಿಸ್ಥಿತಿ ಬಂದಿದೆ, ದೊಡ್ಡ ಕಳಂಕ ಬಂದಿದೆ ಅಂತ ಇಲ್ಲಿ ಹೇಳಿದ್ರೆ ಅದನ್ನು ಸಹಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ, ಸತ್ತೋಗೋಣ ಅಂತ ಅನ್ನಿಸ್ತಿದೆ ಇದೆ, ಅಷ್ಟು ಸಂಕಟ ನನಗೆ ಆಗ್ತಿದೆ. ಅಕಸ್ಮಾತ್ ನೀವೇನಾದರೂ ಇದ್ದಿದ್ದರೆ, ನನ್ನ ಜೊತೆ ಇದ್ದಿದ್ದರೆ, ಯಾರ್ಯಾರು ಈ ಥರ ಮಾತಾಡ್ತಿದ್ದಾರೋ, ನಿನ್ನ ಮಗಳ ಬಗ್ಗೆ ಮಾತಾಡ್ತಿದ್ರೆ ಅವ್ರಿಗೆ ನೀನು ಚಳಿ ಜ್ವರ ಬಿಡಿಸ್ತಿದ್ರಿ. ಈ ಸಮಯದಲ್ಲಿ ನೀವು ನನ್ನ ಜೊತೆ ಇಲ್ಲ ಇರಬೇಕಾಗಿತ್ತಪ್ಪ ಅಂತ ಹೇಳಿ ಇಲ್ಲಿ ಭೂಮಿಯವರು ಫೋಟೋನ ನೋಡಿಕೊಂಡು ತುಂಬ ಬೇಜಾರು ಮಾಡಿಕೊಂಡು ಅಳ್ತಿರ್ತಾರೆ. ಅಲ್ಲಿಗೆ ದೇವ್ಯಾನಿ ಅವರು ಬಂದು, ಏನಮ್ಮ ಇದು, ನಿಮ್ಮ ತಂದೆ ನೆನಪಾದ್ರಾ ನಿನಗೆ? ಆಗ ಭೂಮಿ ಹೇಳ್ತಾರೆ, ಇಲ್ಲ ಮೇಡಮ್, ಏನು ಹೇಳಿ ವಿಷಯ ಅಂತ ಇಲ್ಲಿ ಭೂಮಿಯವರು ಹೇಳಿದಾಗ ದೇವ್ಯಾನಿ ಅವರು ಹೇಳ್ತಾರೆ, ಯಾಕಮ್ಮ ಮತ್ತೆ ಮೇಡಮ್ ಅಂತ ಕರಿತಿದ್ಯಾ ಅಂತ ಇಲ್ಲಿ ದೇವ್ಯಾನಿ ಅವರು ಕೇಳಿದಾಗ ಭೂಮಿಯವರು ಏನಿಲ್ಲ, ಏನು ಹೇಳಿ ಅಮ್ಮ ಅಂತ ಹೇಳಿ ಇಲ್ಲಿ ಭೂಮಿಯವರು ಕೇಳ್ತಾರೆ. ಆಗ ಇದೇನಮ್ಮ ಬಟ್ಟೆ ಎಲ್ಲ ತೆಗ್ಕೊಂಡು ಇಟ್ಕೊಂಡಿದ್ಯಾ, ಏನು ಮನೆ ಬಿಟ್ಟು ಹೋಗ್ತಿದ್ಯಾ, ಹೋಗಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ಯಾ ಅಂತ ಇಲ್ಲಿ ದೇವ್ಯಾನಿ ಅವರು ತುಂಬ ಗಾಬರಿಯಲ್ಲಿ ಕೇಳ್ತಾರೆ ಭೂಮಿನ. ಭೂಮಿಯವರು ಹೇಳ್ತಾರೆ, ಅಯ್ಯೋ ಅದು ಆಗಲ್ಲ ಅಂತ ಇಲ್ಲಿ ಭೂಮಿಯವರು ಹೇಳೋಕ್ಕೆ ಹೋದಾಗ ದೇವ್ಯಾನಿಯವರು ಆಗ ಅವರಿಗೆ ಮಾತಾಡೋಕ್ಕೆ ಬಿಡದೆ, ನನ್ನ ಪ್ರಕಾರ ನೀನು ಮನೆ ಬಿಟ್ಟು ಹೋಗೋದೇ ಒಳ್ಳೇದಮ್ಮ, ನಿನಗೆ ಸ್ವಲ್ಪ ದಿನ ನೀನು ನಿನ್ನ ತವ್ರ ಮನೆಯಲ್ಲಿ ಇರೋದು ಒಳ್ಳೆಯದು, ನಿನಗೆ ಅದು ಒಳ್ಳೆಯದು ಅಂತ ಇಲ್ಲಿ ದೇವ್ಯಾನಿಯವರು ಭೂಮಿಗೆ ತಕ್ಷಣ ಹೇಳ್ತಾರೆ. ಆಗ ತಕ್ಷಣ ಭೂಮಿಯವರು ತುಂಬಾ ಶಾಕ್ ಆಗಿಬಿಡ್ತಾರೆ. ಆಗ ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡಿ ಆಡಿ ನಿನಗೆ ಮನಸ್ಸನ್ನು ನೋವು ಮಾಡೋ ಥರ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದಾರೆ, ಹಾಗೆ ನಿನಗೆ ಅವಮಾನ ಕೂಡ ಮಾಡ್ತಿದ್ದಾರೆ. ನೀನು ಈಗ ಈ ಪರಿಸ್ಥಿತಿಯಲ್ಲಿ ನೀನು ಮನೆ ಬಿಟ್ಟು ಹೋಗೋದು ಸರಿ, ಹಾಗೂ ಪಲ್ಲವಿ ಅವರ ಜೊತೆ ಇದ್ದರೆ ಸ್ವಲ್ಪ ನೀನು ಖುಷಿಯಾಗಿರ್ತೀಯ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಕಣಮ್ಮ ಅಂತ ಇಲ್ಲಿ ದೇವ್ಯಾನಿ ಅವರು ಹೇಳ್ತಾರೆ. ಆ ಕಡೆ ಅಜಿತ್ ಅವರು ಹೇಗಿದ್ರೂ ಒಂದು ವಾರ ಕಣಮ್ಮ ಟೈಮ್, ಒಂದು ವಾರದವರೆಗೂ ನೀನು ನಿನ್ನ ತವ್ರ ಮನೆಯಲ್ಲಿ ಇರಬಹುದು, ಅವನು ನೀನು ನಿರಪರಾಧಿ ನೀನು ಅಂತ ಹೇಳಿ, ಸೀತೆ ಅಷ್ಟೇ ಪವಿತ್ರ ಅಂತ ಹೇಳಿ ಅವನು ಪ್ರೂವ್ ಮಾಡೋವರೆಗೂ ನೀನು ಮನೆ ಬಿಟ್ಟು ಹೋಗಿ ಬೇರೆ ಮನೆಯಲ್ಲಿ ಇರೋದು ಒಳ್ಳೆಯದು ಅಂತ ಇಲ್ಲಿ ದೇವ್ಯಾನಿಯವರು ಭೂಮಿಗೆ ಹೇಳ್ತಾರೆ. ಆಗ ಇಲ್ಲಿ ಭೂಮಿಯವರು ಏನು ಹೇಳ್ತಿದ್ದೀರಾ ಮೇಡಮ್ ನೀವು ಅಜಿತ್ ಸಾಹೇಬ್ರು ಅಂತ ಇಲ್ಲಿ ಭೂಮಿ ಅವರು ಹೇಳಬೇಕಾದ್ರೇ, ನೀನು ಅಜಿತ್ ಬಗ್ಗೆ ತಲೆ ಕೆಡಿಸ್ಕೋಬೇಡಮ್ಮ, ಅಜಿತ್ ಜೊತೆ ನಾನು ಮಾತಾಡ್ತೀನಿ ಅಂತ ಇಲ್ಲಿ ದೇವಯಾನಿ ಅವರು ಹೇಳ್ತಾರೆ. ಇಲ್ಲಿದ್ದ ದಿನ ನಿನಗೆ ದುಃಖ ಪಡೋದು ನನ್ನ ಕೈಲಿ ನೋಡೋದಕ್ಕಾಗ್ತಿಲ್ಲ. ಅಜ್ಜಿ ಮತ್ತು ಬೇರೆಯವರೆಲ್ಲ ಏನೇನೋ ಮಾತಾಡ್ತಿದ್ದಾರೆ. ನನ್ನ ಮಗಳು ಕಣ್ಣೀರಿಡೋದನ್ನು ನನ್ನ ಕೈಲಿ ನೋಡೋಕೆ ಆಗ್ತಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀನು ಈ ಮನೆ ಬಿಟ್ಟು ಹೊರಟೋಗು ಅಂತ ಇಲ್ಲಿ ದೇವಯಾನಿಯವರು ಭೂಮಿಗೆ ಹೇಳ್ತಾರೆ. ಆಗ ಭೂಮಿಯವರು ತುಂಬಾ ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಿರ್ತಾರೆ. ಆಗ ದೇವಯಾನಿಯವರು ಕೇಳ್ತಾರೆ, ಏನಮ್ಮ ಯೋಚನೆ ಮಾಡ್ತಿದ್ಯಾ ಅಂತ ನೀನು? ಆಗ ಭೂಮಿ ಹೇಳ್ತಾರೆ, ಹೌದು ಹೌದು ಮೇಡಮ್, ನೀವು ಕರೆಕ್ಟಾಗಿ ಮಾತಾಡ್ತಿದ್ದೀರಾ. ಸದ್ಯಕ್ಕೆ ನಾನು ಮನೆ ಬಿಟ್ಟು ಹೋಗೋದೇ ಸರಿ, ಒಳ್ಳೆಯದು ಅನ್ನಿಸ್ತಿದೆ. ಸರಿ ಆಯಿತು ಮೇಡಮ್, ನೀವು ನನ್ನ ತಾಯಿಯಾಗೆ ಹೇಳ್ತಿದ್ದೀರಾ, ಹಾಗೆ ನಾನು ನಿಮ್ಮ ಮಾತನ್ನು ಕೇಳಲೇಬೇಕಲ್ವಾ? ನಾನು ಈಗ ಮನೆ ಬಿಟ್ಟು ಹೋಗ್ತೀನಿ. ಅಜಿತ್ ಸಾಹೇಬರು ನಂದು ತಪ್ಪಿಲ್ಲ ಅಂತ ಹೇಳಿದ ಮೇಲೆ ಪ್ರೂವ್ ಮಾಡೋವರೆಗೂ ನಾನು ಮನೆಯಿಂದ ಆಚೆನೇ ಇರ್ತೀನಿ ಮೇಡಮ್, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಇಲ್ಲಿ ಭೂಮಿಯವರು ದೇವಯಾನಿ ಅವರಿಗೆ ಹೇಳ್ತಾರೆ. ಆಗ ದೇವಯಾನಿ ಅವರು ಮನಸ್ಸಲ್ಲಿ ಅನ್ಕೋತಾರೆ, ಅಂತೂ ಇಂತೂ ನನ್ನ ಪ್ಲಾನ್ ಸಕ್ಸಸ್ ಆಯಿತು. ನೀನು ಮನೆಯಿಂದ ಆಚೆ ಒಂದು ಸರಿ ಹೋದ್ಮೇಲೆ ಮತ್ತೆ ಈ ಮನೆ ಕಡೆ ತಿರುಗಿ ನೀನು ನೋಡಲ್ಲ. ನೀನು ತಪ್ಪು ಮಾಡಿಲ್ಲ ಅಂತ ಅಜಿತ್ ಹೇಗೆ ಪ್ರೂವ್ ಮಾಡೋದಕ್ಕೆ ಸಾಧ್ಯ ಅಂತ ಇಲ್ಲಿ ನಾನು ನೋಡ್ತೀನಿ ಅಂತ ಹೇಳಿ ದೇವಯಾನಿಯವರು ಮನಸ್ಸಲ್ಲೇ ಖುಷಿ ಪಡ್ತಿರ್ತಾರೆ. ಆಗ ಇಲ್ಲಿ ಭೂಮಿಯವರು ಮನೆ ಬಿಟ್ಟು ಹೋಗಬೇಕು ಅಂತ ಎಲ್ಲ ಲಗೇಜ್ ತಗೊಂಡು ಹೋಗಬೇಕಾದ್ರೆ, ಅಯ್ಯೋ ಅಯ್ಯೋ ಭೂಮಿ, ಏನೇನು ಮಾಡ್ತಿದ್ಯಾ ಭೂಮಿ? ಅಜಿತ್ ಮೊದಲೇ ಮನೆಯಲ್ಲಿ ಇಲ್ಲ, ಅಜಿತ್ ಮನೆಯಲ್ಲಿ ಇದ್ದರೆ ಸರಿ, ಇರೋ ಟೈಮಲ್ಲಿ ನೀನು ಈ ಥರ ಮಾಡೋದು ತುಂಬಾ ತಪ್ಪು, ಅವನು ಬರೋವರೆಗೂ ವೇಟ್ ಮಾಡು ಭೂಮಿ ಅಂತ ಇಲ್ಲಿ ಸಂಗೀತ ಅವರು ಹೇಳ್ತಾರೆ. ಆಗ ಭೂಮಿಯವರು, ಇಲ್ಲ ಅತ್ತೆ, ಅವರು ನಾನು ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡೋವರೆಗೂ ನಾನು ಈ ಮನೆಗೆ ಕಾಲಿಡಲ್ಲ ಅಂತ ಹೇಳಿ, ಅಕಸ್ಮಾತ್ ಏನಾದರೂ ನಾನು ತಪ್ಪು ಮಾಡಿಲ್ಲ ಅಂದರೆ ಅವರಿಗೆ ಸಾಬೀತು ಮಾಡೋಕ್ಕಾಗಲ್ಲ ಆಗಲ್ಲ ಅಂತ ಹೇಳಿದರೆ ನಂದು ಹಾಗೆ ಈ ಮನೆ ಸಂಬಂಧ, ನಂದು ಹಾಗೂ ಅಜಿತ್ ಸಾಹೇಬ್ರ ಸಂಬಂಧ ಕೂಡ ಎಲ್ಲನೂ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿ ಇಲ್ಲಿ ಭೂಮಿಯವರು ಮನೆ ಬಿಟ್ಟು ಹೊರಟೋಗ್ತಾರೆ. ಆ ಕಡೆ ದೇವಯಾನಿಯವರು ಮನಸ್ಸಲ್ಲೇ ತುಂಬ ಖುಷಿ ಪಡ್ತಿರ್ತಾರೆ, ನಾವು ಅಂದ್ಕೊಂಡ ಕೆಲಸ ತುಂಬ ಈಸಿಯಾಗಿ ಸಕ್ಸಸ್ ಆಯಿತು ಅಂತ ಹೇಳಿ. ಇಲ್ಲಿ ದೇವಯಾನಿ ಅವರು ಅಂಜು ಹಾಗೂ ಅಶ್ವಿನಿ ಜೊತೆ ಮಾತಾಡಿಕೊಂಡು ಖುಷಿಯಾಗಿರ್ತಾರೆ. ಆಗ ಆ ಕಡೆ ಅಜಿತ್ ಹಾಗೂ ಸತ್ಯಣ್ಣ ಮಾತಾಡ್ಕೋತಿರ್ತಾರೆ, ಭೂಮಿಗೆ ಯಾರೋ ಆಗದೇ ಇರೋರು ಈ ಪ್ಲ್ಯಾನ್ ಮಾಡಿರಬೇಕು, ಯಾರೋ ಏನೋ ಪ್ಲ್ಯಾನ್ ಮಾಡಿಕೊಂಡು ಗೊತ್ತಿರೋರೇ ಭೂಮಿ ಅಲ್ಲಿ ಹೋಗೋ ಹಾಗೆ ಮಾಡಿದ್ದಾರೆ ಅಂತ ಅಲ್ಲಿಗೆ ಕರೆಸಿರೋದು ಅಂತ ಇಲ್ಲಿ ಅಜಿತ್ ಅವರು ಹಾಗೂ ಸತ್ಯಣ್ಣ ಅವರು ಹೇಳಿದಾಗ, ಆಗ ಸತ್ಯಣ್ಣ ಅವರು ಹೇಳ್ತಾರೆ, ಭೂಮಿ ಮೇಲೆ ಭೂಮಿ ಹೆಸರು
ಪ್ರಕಾಶ್ ಹಾಕಿದ್ಯಾ?
ಹಾಳಾಗೋದ್ರಿಂದ ಯಾರಿಗೆ ಲಾಭ ಇದೆ ಅಂತ ಇಲ್ಲಿ ಸತ್ಯಣ್ಣ ಅವರು ಕೇಳಿದಾಗ, ನನಗೆ ಕೆಲವರ ಮೇಲೆ ಅನುಮಾನ ಇದೆ, ಕೆಲವು ಜನಗಳಿಗೆ ಭೂಮಿ ಕಂಡ್ರೆ ಆಗಲ್ಲ, ಅದರಲ್ಲಿ ಒಬ್ಳು ಅಂಜನಾ ಅಂತ ಹೇಳ್ತಿದ್ದಂಗೆ ಸತ್ಯಣ್ಣ ಅವರು ಹೇಳ್ತಾರೆ, ಹೌದೌದು, ಆ ಅಂಜನಾಗೆ ಭೂಮಿ ಕಂಡ್ರೇ ಆಗಲ್ಲ, ಅದು ನಿಜಾನೇ ಅಂತ ಇಲ್ಲಿ ಸತ್ಯಣ್ಣ ಅವರು ಹೇಳ್ತಾರೆ.
ಯಾಕೆ ಬರಲ್ಲವ? ನೆಟ್ಟು ಫೋನ್ ಅಲ್ಲೈತೆ ಚಾರ್ಜ್.
ಹೌದೌದು, ಯಾಕಂದರೆ ಭೂಮಿ ತಾಳಿಗೆ ಬೆಂಕಿ ಹಚ್ಚಕ್ಕೆ ಹೋದವಳು ಅವಳು ಇರಬಹುದೇನೋ ಅಂತ ಇಲ್ಲಿ ಸತ್ಯಣ್ಣ ಅವರು ಹೇಳಿದಾಗ ಇಲ್ಲಿ ಅಜಿತ್ ಅವರು ಹಾಗೂ ಸತ್ಯಣ್ಣ ಅವರು ಇಲ್ಲಿ ಇಬ್ಬರು ಮಾತಾಡ್ಕೋತಿರ್ತಾರೆ.
ನೋಡು, ಖಾಲಿ ಐತಲ್ಲ, ದುಡ್ಡಿಲ್ಲ, ಕಾರ್ಡ್ ಹಾಕಿದೀನಿ. ಇಲ್ಲ, ಮಾಮೂಲಿ ಅವರ ಹಂಗೆ ಆಡ್ ಹಾಕಿದ್ರು, ಅದ್ರಲ್ಲಿ ಹಾಕಿದ್ದಲ್ಲ, ಹಂಗೆ ಹಾಕಿದ್ದೀನಿ ನಾನು.
ಭೂಮಿ ಮೇಲೆ ಅಪವಾದ ಮಾಡಿರೋದು ಅಂಜನೇನೇ ಇರಬೇಕು ಅಂತ ಹೇಳಿ ಅಂಜು ಮೇಲೆ ಡೌಟ್ ಪಡ್ತಿರ್ತಾರೆ ಅಜಿತ್ ಹಾಗೂ ಸತ್ಯಣ್ಣ.
ಈಗ ಹೋಗಿ ನೋಡು, ಓಡ್ತೈತೆ. ದುಡ್ಡು ಅಂತ ಇಲ್ಲಾಂದ್ರೆ ಅದೇ ಮಾಮೂಲಿ ಆಡ್ ತೆಗ್ದು ಹಾಕ್ಬೇಕಾಗುತ್ತೆ.
ಇದು ನಾಳಿನ ಸಂಚಿಕೆಯಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.